ನಮಸ್ಕಾರ ವೀಕ್ಷಕರೇ, ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಚಂದ್ರಶೇಖರ್ ಸಿದ್ದಿ ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಪ್ರಕರಣಕ್ಕೆ ತಿರುವೊಂದು ಇದೀಗ ಪಡೆದುಕೊಂಡಿರುವಂಥದ್ದು. ಸೊ ಏನಿದು ಟ್ವಿಸ್ಟ್ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕಾಮಿಡಿ ಕಿಲಾಡಿ ಕಾರ್ಯಕ್ರಮದ ಮೂಲಕ ಹೆಸರು ಮಾಡಿದವರು ಚಂದ್ರಶೇಖರ್ ಸಿದ್ದಿ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಮ್ಮನಹಳ್ಳಿಯ ಸಿದ್ದಿ ಜನಾಂಗದಿಂದ ಬಂದಂತಹ ತನ್ನ ಹಾಸ್ಯ ಪ್ರಜ್ಞೆಯ ಮೂಲಕ ಗಮನ ಸೆಳೆದಿದ್ದ ಚಂದ್ರಶೇಖರ್ ಸಿದ್ದಿ ರಂಗಭೂಮಿಯಲ್ಲಿ ಪಳಗಿದ್ರು. ನೀನಾಸಂನಲ್ಲಿ ರಂಗ ತರಬೇತಿಯನ್ನ ಪಡೆದು ಬಣ್ಣದ ಸೆಳೆತಕ್ಕೆ ಸಿಲುಕಿದ್ದ ಚಂದ್ರಶೇಖರ್ ಸಿದ್ದಿ ಆತ್ಮಹತ್ಯೆ ಮಾಡಿಕೊಂಡ ನಂತರ ಹಲವು ದಿಕ್ಕಿನಲ್ಲಿ ಚರ್ಚೆಗಳು ಶುರುವಾಗಿದ್ದವು. ಅವಕಾಶಗಳಿಲ್ಲದೆ ಅವಮಾನ, ನೋವು, ಸಂಕಟ ಚಂದ್ರಶೇಖರ್ ಸಿದ್ದಿ ಅವರನ್ನ ಖಿನ್ನತೆಗೆ ದೂಡಿತ್ತಾ ಎನ್ನುವ ಪ್ರಶ್ನೆಗಳು ಎದ್ದುವು. ಇದೆಲ್ಲದರ ಪರಿಣಾಮ ಕೌಟುಂಬಿಕ ಕಲಹ ಕೂಡ ಮೊಳತು ಕೊಂಡು ಚಂದ್ರಶೇಖರ್ ಸಿದ್ದಿ ನೇಣಿಗೆ ಕೊರಳೊಡ್ಡಿದ್ರ ಎನ್ನುವ ಅನುಮಾನ ಅನೇಕರಲ್ಲಿ ಇತ್ತು. ಇದೆಲ್ಲದಕ್ಕೆ ಈಗ ಪೂರಕವಾಗಿ ಚಂದ್ರಶೇಖರ್ ಸಿದ್ದಿ ಆತ್ಮಹತ್ಯೆಯ ಪ್ರಕರಣಕ್ಕೆ ತಿರುವು ಸಿಕ್ಕಿದ್ದು, ಚಂದ್ರಶೇಖರ್ ಅವರ ಮೇಲೆ ಅವರ ಪತ್ನಿ ಕಮಲಾಕ್ಷಿ ಹಲ್ಲೆ ಮಾಡಿರುವ ವಿಡಿಯೋಗಳು ವೈರಲ್ ಆಗಿವೆ. ವೈರಲ್ ಆದ ವಿಡಿಯೋದಲ್ಲಿ ಚಂದ್ರಶೇಖರ್ ಸಿದ್ದಿ ಪತ್ನಿ ಕಮಲಾಕ್ಷಿ ಪೊರಕೆ ಕಟ್ಟಿಗೆಯಿಂದ ಚಂದ್ರಶೇಖರ್ ಸಿದ್ದಿ ಅವರ ಮೇಲೆ ಹಲ್ಲೆ ಮಾಡಿರುವುದನ್ನು ನೋಡಬಹುದು. ಕಮಲಾಕ್ಷಿ ಮಾತ್ರವಲ್ಲದೆ ಸಂಬಂಧಿ ಕೂಡ ಚಂದ್ರಶೇಖರ್ ಅವರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಈ ಹಿನ್ನೆಲೆ ಮೊದಲೇ ಅವಕಾಶ ವಂಚಿತರಾಗಿದ್ದ ಚಂದ್ರಶೇಖರ್ ಸಿದ್ದಿ ಅವರನ್ನ ಈ ಕೌಟುಂಬಿಕ ಕಲಹ ಮಾನಸಿಕವಾಗಿ ಜರ್ಜಿತನಾಗಿ ಮಾಡಿತ್ತ ಎನ್ನುವ ಪ್ರಶ್ನೆ ಈಗ ಎದ್ದಿದೆ. ಕಲಹವೇ ಆತ್ಮಹತ್ಯೆಗೆ ಕಾರಣವೆಂದು ಪ್ರಾಥಮಿಕ ತನಿಖೆಯಿಂದ ಕೂಡ ಗೊತ್ತಾಗಿದೆ. ಏನೋ ಚಂದ್ರಶೇಖರ್ ಸಿದ್ದಿ ಆತ್ಮಹತ್ಯೆಯ ಬೆನ್ನಲ್ಲೇ ಅನುಮಾನ ವ್ಯಕ್ತಪಡಿಸಿದ್ದ ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡಿಕೊಂಡಿರುವ ಚಂದ್ರಶೇಖರ್ ಸಿದ್ದಿ ಅವರ ತಾಯಿ ಲಕ್ಷ್ಮಿ, ನನ್ನ ಮಗ ಮತ್ತು ಆತನ ಪತ್ನಿಯ ನಡುವೆ ಆಗಾಗ ಜಗಳ ಆಗ್ತಿತ್ತು ಎಂದು ಹೇಳಿದರು. ಮಗನ ಸಾವಿನ ಕುರಿತು ಶಂಕೆ ವ್ಯಕ್ತಪಡಿಸಿ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಅಂದಹಾಗೆ ಚಂದ್ರಶೇಖರ್ ಸಿದ್ದಿ ಆತ್ಮಕ್ಕೆ ಆತ್ಮಹತ್ಯೆಗೆ ಶರಣಾದ ನಂತರ ಕಮಲಾಕ್ಷಿ ವಾಹಿನಿಯೊಂದರಲ್ಲಿ ಮಾತನಾಡಿದರು. ನಾವು ಭಟ್ಟರ ಮನೆಯಲ್ಲಿ ಕೆಲಸಕ್ಕೆ ಇದ್ವಿ, ಅಲ್ಲಿ ಎಲ್ಲಾ ಸರಿ ಇತ್ತು. ಅವತ್ತು ಬೆಳಗ್ಗೆ ಎಲ್ಲ ಚೆನ್ನಾಗಿ ಮಾತನಾಡಿದ್ರು. ನಾನೇ ದೋಸೆ ಮಾಡಿಕೊಟ್ಟೆ. ಬೆಳಿಗ್ಗೆ ಎಂಟು ಗಂಟೆಗೆ ಕೆಲಸಕ್ಕೆ ಹೋಗ್ತಿದ್ರು. ಅವತ್ತು ಕೂಡ ತೋಟದ ಕೆಲಸಕ್ಕೆ ಹೋದ್ರು ಎಂದು ಹೇಳಿರುವ ವಿಚಾರ ಇದೆ. ಸದ್ಯಕ್ಕೆ ನನ್ನ ಮಗನನ್ನು ಶಾಲೆಗೆ ಕಳುಹಿಸಿ ಹತ್ತಕ್ಕೆ ಎಂದಿನಂತೆ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತೇನೆ. ಅವತ್ತು ಕೂಡ ನಾನು ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಿರುವಾಗ ಸಂದರ್ಭದಲ್ಲಿ ನಮಗೆ ಅಲ್ಲಿಯೇ ಭಟ್ಟರ ಮನೆಯಲ್ಲಿ ಒಂದು ರೂಮ್ ಕೂಡ ಕೊಟ್ಟಿದ್ದಾರೆ. ನಾವು ಅಲ್ಲಿಯೇ ಅಡುಗೆ ಮಾಡಿಕೊಡ್ತೇವೆ. ಅವತ್ತು ಮಧ್ಯಾಹ್ನ ಒಂದು ಮೂವತ್ತು ಸಮಯಕ್ಕೆ ಮಗನನ್ನ ಸ್ಕೂಲಿಂದ ಕರೆದುಕೊಂಡು ಬರಲು ನಾನು ಮನೆಗೆ ಬಂದೆ. ಆದರೆ ಅವರು ನಾನೇ ಹೋಗ್ತೀನಿ ಅಂದ್ರು. ನಿಮಗೆ ಸುಸ್ತಾಗಿದೆ ಎಂದು ಕೇಳಿದ್ರು, ಕೇಳಲಿಲ್ಲ. ಅವರು ಬಟ್ಟೆ ಬದಲಾಯಿಸಿಕೊಂಡು ಹೊರಟರು. ಎರಡು ಗಂಟೆಗೆ ಸರಿಸುಮಾರಿಗೆ ಮಗನನ್ನ ಶಾಲೆಯಿಂದ ಕರೆದುಕೊಂಡು ಬಂದ್ರು ಎಂದು ಹೇಳಿದರು.
ಅವತ್ತು ಬೆಳಗ್ಗೆಯಿಂದಲೂ ಏನೋ ಒಂಥರ ನೆಗೆಟಿವ್ ಯೋಚನೆ ಬರ್ತಿದೆ ಎಂದು ಹೇಳುತ್ತಿದ್ರು ಎಂದು ಕೂಡ ಹೇಳಿದ್ದಾರೆ. ಯಾವ ಸಮಸ್ಯೆ ಕೂಡ ಇರಲಿಲ್ಲ, ಸರಿಯಾಗಿ ಇದ್ರು ಎಂದು ಕೂಡ ಹೇಳಿದ್ರು. ಆಗಾಗ ಸ್ವಲ್ಪ ಕುಡಿತಾ ಇದ್ರು ಅಷ್ಟೇ, ಅದ್ಬಿಟ್ರೆ ಏನೂ ಇರಲಿಲ್ಲ ಎಂದು ಕೂಡ ಹೇಳಿದ್ರು ಕಮಲಾಕ್ಷಿ. ಸದ್ಯಕ್ಕೀಗ ಆತ್ಮಹತ್ಯೆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರವಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು ವೀಕ್ಷಕರೇ. ಸದ್ಯಕ್ಕೆ ಈ ಒಂದು ಮೇಲ್ನೋಟಕ್ಕೆ ವಿಡಿಯೋಗಳು ಸೆರೆಯಾಗಿರುವಂತದ್ದು, ಯಾವುದೇ ಒಂದು ಆತ್ಮಹತ್ಯೆಗೆ ಇಲ್ಲಿ ಪತ್ನಿ ಈ ತರ ಜಗಳ ಆಗ್ತಿರುವಂತದ್ದು, ಎಲ್ಲರೂ ಕೂಡ ಹಲ್ಲೆ ಮಾಡಿರುವಂತಹ ವಿಚಾರ ಕೂಡ ಬರ್ತಾ ಇದೆ. ತನಿಖೆಯಲ್ಲಿ ಏನ್ ಗೊತ್ತಾಗುತ್ತೆ ನೋಡೋಣ ವೀಕ್ಷಕರೇ, ಅಲ್ಲಿವರೆಗೂ ನೋಡ್ತಾ ಇರಿ. ಸದ್ಯಕ್ಕೆ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನೋದಕ್ಕೆ ಕಾರಣ ಇಲ್ಲಿ ಮನೆಯಲ್ಲಿ ಕೌಟುಂಬಿಕ ಕಲಹ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂತದ್ದು ವಿಡಿಯೋಗಳನ್ನ ಗಮನಿಸ್ತಾ ಇದ್ರೆ. ಸೊ ನೋಡೋಣ ವೀಕ್ಷಕರೇ, ಅಲ್ಲಿವರೆಗೂ ನೋಡ್ತಾ ಇರಿ ತನಿಖೆಯಲ್ಲಿ ಯಾವ ರೀತಿಯ ರೆಸ್ಪಾನ್ಸ್ ಸಿಗುತ್ತೆ ಅನ್ನೋದನ್ನ. ಈ ವಿಡಿಯೋ ನೋಡೋಕೆ ಮೊದಲು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.